ಸರ್ ಸುಮ್ನೆ ಇರಿ ಸರ್. DK Shivakumar ಅವರೆಲ್ಲ ಹೆಂಗ್ ನಡ್ಕೊಂಡ್ ಬಂದ್ರು ಸುಮ್ನೆ ಇದ್ರು ಕೋವಿಡ್ ಸಂದರ್ಭದಲ್ಲಿ. ಏನ್ ಬಿಸಾಕಿ ಅದನ್ನ ಬರೀ ಅದನ್ನೇ ತೋರಿಸ್ತೀರಾ?
ಅವ್ರಿಗೆ ತೋರ್ಸಿದ್ರಲ್ಲ
ಅವ್ರಿಗೆ ತೋರಿಸಿ, DK Shivakumar ತೋರಿಸಿ, DK Shivakumar ತೋರಿಸಿ, ಯಡಿಯೂರಪ್ಪಂಗ್ ತೋರಿಸಿ.
ನೋಡಿ, ಎಲ್ಲಿ
ನಮ್ಮ ಹತ್ರ ತೋರ್ಸಕ್ ಬಂದ್ಬಿಡ್ತೀರಾ?
ಕಾನೂನು ಗೌರವ
ಕೋವಿಡ್
ನಾವು ಗೌರವ ಕೊಡ್ತೀವಿ, ಗೌರವ ಕೊಡ್ತೀವಿ ಅಂತ ಬಡ್ಕೋತೀವಿ, ನಮ್ಮ ಹತ್ರನೇ ತೋರಿಸ್ತೀರಾ?
ಕೊಡ್ತೀವಿ ಅಂತ ಉಲ್ಲಂಘನೆ ಮಾಡೋರಿಗೆ ತೋರ್ಬೇಕು, ಉಲ್ಲಂಘನೆ ಮಾಡೋರ ಹತ್ರ ಪ್ರಶ್ನೆ ಮಾಡ್ಬೇಕು ನೀವೆಲ್ಲ.
ತೋರಿಸಿ ಅವ್ರ ಹತ್ರ.
ಅಲ್ಲಲ್ಲ, ಪಾಪ ಇವ್ರ ಜೊತೆಲಿ ಈಗ ಪಾಪ ಅವ್ರ ಇನ್ಸ್ಪೆಕ್ಟರ್ ಇರ್ಲಿ, ಸಾಧ್ಯ ಆದ್ರೆ IGP ಹೇಳ್ಬೇಕು, ಇದನ್ನ ಗಮನ ತರಬೇಕು.
ಎಷ್ಟು ಕೊಡ್ತಾರೆ ಬಿಡಿ, ಸಹಕಾರ ಕೊಡ್ತಾರೆ. ಅಲ್ಲ, ನಾವು ನಮ್ಮ ಅಧ್ಯಕ್ಷ ಹೇಳ್ದಂಗ್ ನಡ್ಕೋತೀವಿ.
ನಾವು 13 ದಿನಗಳ ಕಾಲ ಇರಪ್ಪ, 13 ದಿನಗಳ ಕಾಲ ನಡ್ಕೊಂಡು ಬಂದಿದ್ದೀವಿ. ಮಧ್ಯ ಧರ್ಮಸ್ಥಳಕ್ಕೆ ಬಂದಾಗ ಒಂದು ಪೊಲೀಸರು ಬಂದಿದ್ರು ಬಿಟ್ರೆ ಉಳಿದೆಲ್ಲೂ ನಾವು ಬಹಳ ಶಾಂತಿಯುತವಾಗಿ ಯಾವುದೇ ಸಮಸ್ಯೆ, ನೂರಾರು ಜನ ಇದ್ದಾಗ್ಲೂ ನಡ್ಕೊಂಡು ಬರುವಾಗ್ಲೂ ಬಹಳ ಘನತೆಯಿಂದ ಶಾಂತಿಯುತವಾಗಿ ನಡ್ಕೊಂಡು ಬಂದಿದ್ದೀವಿ, ಆಯ್ತಲ್ವಾ?
ರವಿಕುಮಾರ್
ಹಾಗಾಗಿ ಮುಂದಿನ ದಿನಗಳಲ್ಲಿ ಕ್ರಮ ತೆಗೆದುಕೊಳ್ಳುವಂತದ್ದಾದ್ರೆ ಅಂತ ಹೇಳ್ಬೇಕು, ನಿಮ್ DK Shivakumar ಎಲ್ಲ ಹೇಳ್ಬೇಕು. ನಾವು ಕೋರ್ಟ್ ನೋಡಿದೀವಿ, ಕೋರ್ಟ್ ಬಡ್ಕೋತಾ ಇತ್ತು, ಏ ಇದು ಹಾಕಿಸ್ಬೇಡ್ರಪ್ಪ, ಏನ ಫ್ಲೆಕ್ಸ್ ಬ್ಯಾನರ್ ಹಾಕಿಸ್ಬೇಡ್ರಿ ಅವ್ರು, ಆಯ್ತಾ?
ನೆಕ್ಸ್ಟ್ ಮಾಡಿದ್ರ ನೀವು
ಇದು ಇದನ್ನೇ ನಾವು ಕೇಳ್ತಾ ಇರೋದು.
ಕೋರ್ಟ್ ಕಾಪಿ ಇಟ್ಕೊಂಡ್ ಬಂದ್ಬಿಟ್ಟಿದ್ರ?
ಇದು ನಾವೇನ್ ಕೇಳ್ತಾ ಇದ್ದೀವಿ, ನಿಮಗ್ ಬೇಕಾದಾಗ ಕೋರ್ಟು ತಗೊಳ್ಳಿ.
ಕಾಪಿನ, ಕೋರ್ಟ್ ಕಾಪಿನ? ಹಾ,
ಹೌದು,
ಕೋರ್ಟ್ ಏನೆಲ್ಲ ಹೇಳಿದೆ, ಕೋರ್ಟ್ನ ಆದೇಶಗಳನ್ನ ನಿರ್ದೇಶನಗಳನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದು ನಮಗ್ ಗೊತ್ತಿದೆ.
CCTV ಹಾಕಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ.
ಆಗಿದ್ಯಾ?
CCTV ಹಾಕೊಂಡಿಲ್ಲ, ನಮ್ಗೆ ಹೇಳ್ತೀರಾ ಕೋರ್ಟ್ ಕಾಪಿ ತೋರಿಸ್ತೀರಾ?
supreme court ಹೇಳಿದೆ, ಆಗಿದೆ ಅದು. ಕೋರ್ಟ್ ಆದೇಶ ಆಗಿದೆಯಾ?
ಹಾಕಿಲ್ಲ,
ಎಲ್ಲ ಆಗಿದೆ.
ನಿಮ್ ಸ್ಟೇಷನ್ ಅಲ್ಲಿ ಹಾಕಿದ್ರೆ thank you, ಎಲ್ಲೂ ಹಾಕಿಲ್ಲ.
ನಾವೇ ರಾಜ್ಯದ ಎಲ್ಲ ಠಾಣೆಗಳಲ್ಲಿ ಆಗಿದೆ.
ಆಗ್ಲಿ. ಆದ್ರೆ ನೀವೇನು ಸುರೇಶ್ ಅವರು, ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಅಂದ್ರೆ, ನಿಮ್ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡೆ ನಿಮ್ ಪರಿಸ್ಥಿತಿಗಳನ್ನ ಸುಧಾರಣೆ ಮಾಡ್ಬೇಕು ಅನ್ನುವಂತ ಒಂದು ಘನ ಉದ್ದೇಶ ಇಟ್ಕೊಂಡಿರೋದು ನಾವು, ಆಯ್ತಲ್ಲ? ಸಾಧ್ಯ ಆದ್ರೆ ಯಾವ ಉದ್ದೇಶ, ಒಂದು ರೀಡ್ ಬಿಟ್ವೀನ್ the lines ಅಂತ ಒಂದು ಮಾತು ಅಂದ್ರೆ, ಓದುವಾಗ ಅದರ ಅರ್ಥವನ್ನ ಆತ್ಮವನ್ನ ಅರ್ಥ ಮಾಡ್ಕೊಂಡು ಓದ್ಬೇಕು ಅಂತ. ಹಾಗಾಗಿ ಏನ್ ಹೈಕೋರ್ಟು ನಿರ್ದೇಶನ ಕೊಟ್ಟಿದೆ, ಹೇಳಿದೆ, ಆದೇಶ ಮಾಡಿದೆ, ಅದು ಜನಗಳಿಗೆ ತೊಂದರೆ ಆಗುತ್ತೆ, ಟ್ರಾಫಿಕ್ ಸಮಸ್ಯೆ ಆಗುತ್ತೆ, ಕಿರಿಕಿರಿ ಆಗುತ್ತೆ, ಸೌಂಡ್ ಆಗುತ್ತೆ, ಎಲ್ಲ ಉದ್ದೇಶ ಇಟ್ಕೊಂಡು ಅದು ಆದೇಶ ಮಾಡಿರುತ್ತೆ. ಆ ಆದೇಶವನ್ನ ನಾವು ಅದರ ಆದೇಶದ ಆತ್ಮ ಏನಿದೆ ಅದನ್ನ ಉಲ್ಲಂಘನೆ ಮಾಡದೆ ನಡ್ಕೊಂಡು ಹೋಗ್ತೀವಿ. ಸಾಧ್ಯ ಆದ್ರೆ ಅದು ಅವಕಾಶ ಮಾಡ್ಕೊಡಿ.
ಇಲ್ಲ, ರಾಹುಲ್ ಗಾಂಧಿ ಹೆಂಗ್ ಹೋದ್ರು ಗೌಡ್ರೆ ಬೆಂಗಳೂರಲ್ಲಿ? ನಮ್ಗ್ ಗೊತ್ತಿಲ್ಲ ಗೌಡ್ರೆ.
ಅವಾಗ್ಲೂ ಇತ್ತಲ್ಲ, ಅವಾಗ್ಲೂ ಆದೇಶಗಳಿದ್ವಲ್ಲ, ಅವಾಗ್ಲೇ ಕಾನೂನುಗಳಿದ್ವಲ್ಲ.
ರಾಹುಲ್ ಗಾಂಧಿ ಹೆಂಗ್ ಹೋದ್ರು? ಈ ರೋಡಲ್ಲಿ ಹೋದ್ರ ರಾಹುಲ್ ಗಾಂಧಿ?
ಸಾಧ್ಯ ಆದ್ರೆ
ಈ ರೋಡಲ್ಲಿ ಹೋದ್ರ ರಾಹುಲ್ ಗಾಂಧಿ?
ಪಕ್ಷಪಾತ ಇರಬಾರ್ದು, ಪಕ್ಷಪಾತ ಇರಬಾರ್ದು, ದಯವಿಟ್ಟು. ನೀವು ಗೊತ್ತಿಲ್ಲ, ಅಲ್ಲ ಅಲ್ಲ ಅಲ್ಲ, ನೀವು
ನೀವು ಅರ್ಥ ಮಾಡ್ಕೋಬೇಕು ಇದನ್ನ.
ಸರ್, ಯಾವ ಎಲ್ಲ ಕೇಸ್ ಆಗಿದೆ.
ಆತ್ಮ ವಿಮರ್ಶೆ ಮಾಡ್ಕೊಳ್ಳಿ. ಅಲ್ಲ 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 ಅಲ್ಲ, ನಾವು ಕೊಟ್ಟಿದ್ದೀವಿ.
ಇರ್ಲಿ ಇರ್ಲಿ, ಈಗ ಏನ್ ಮಾಡುದು, ನಾವು 10 ಜನ ನಡ್ಕೊಂಡು ಹೋಗೋಣ, ಉಳಿದವ್ರಿಗೆ ಬಸ್ ಹತ್ತಿಸ್ ಕಳಗಿಸೋಣ, ಆಯ್ತು. ಆದ್ರೆ ನಾವು ಪೊಲೀಸ್ ನಿಮ್ಮಲ್ಲೆಲ್ಲ ನಾವು ಕೇಳ್ಕೊಳ್ತಾ ಇದೀವಿ, ನಾವು ನೀವು ಸೇರ್ಕೊಂಡು ಈ ರಾಜ್ಯ ಉಳಿಸ್ಕೊಳ್ಬೇಕಾಗಿದೆ.
ಎಲ್ಲ
ಆ ಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇರುವಂತದ್ದು ನಾವು. ನೀವೆಲ್ಲ ದಯವಿಟ್ಟು ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿದ್ರೆ ನಿಮ್ಗೆ ಪುಣ್ಯ ಬರುತ್ತೆ.
ಅಲ್ಲಿಂದ ಬಂದಿರೋರು
ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ದೌರ್ಜನ್ಯದ ವಿರುದ್ಧ, ದೌರ್ಜನ್ಯದ ವಿರುದ್ಧ.
ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ, ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ, ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ, ತನಿಖೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ತನಿಖೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ನ್ಯಾಯ ಕೊಡು, ನ್ಯಾಯ ಕೊಡು, ನ್ಯಾಯ ಕೊಡು, ನ್ಯಾಯ ಕೊಡು, ನ್ಯಾಯ ಕೊಡು, ಸೌಜನ್ಯಗೆ ನ್ಯಾಯ ಕೊಡಿ.
ವಾಸ್ತವ್ಯ ಅಲ್ಲ, ಅದು
ನೋಡಿದ್ರಲ್ಲ ಗಾಡಿ ಕಳ್ಸಿ.